Kalburgi ಜಿಲ್ಲೆಯ nalvar ಗ್ರಾಮದಲ್ಲಿ ನಡೆದ korisiddeshwara ಜಾತ್ರೆಯಲ್ಲಿ ಕಳ್ಳತನವಾಗಿದ್ದ innova ಕಾರನ್ನು ಪೊಲೀಸರು ಪತ್ತೆ ಹಚ್ಚಿ ಮಾಲೀಕರಿಗೆ ಹಸ್ತಾಂತರಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಬ್ಬ ಆರೋಪಿಯನ್ನು ಬಂಧಿಸಲಾಗಿದೆ. ಬಂಧಿತ ಆರೋಪಿ ವಿಚಾರಣೆ ವೇಳೆ ಕಳ್ಳತನದಲ್ಲಿ ಭಾಗಿಯಾಗಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಅಲ್ಲದೆ ಬದಾಮಿಯ ಬನಶಂಕರಿ ಮತ್ತು ಆಂಧ್ರಪ್ರದೇಶದ ಎಮ್ಮೆಗನೂರ್ ಜಾತ್ರೆಯಲ್ಲೂ ಕಾರುಗಳನ್ನು ಕಳವು ಮಾಡಿರುವುದಾಗಿ ಬಾಯ್ಬಿಟ್ಟಿದ್ದಾನೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಉಳಿದ ಆರೋಪಿಗಳ ಪತ್ತೆಗೆ ಮುಂದಾಗಿದ್ದಾರೆ ಎಂದು Kalburgi ಎಸ್ಪಿ ಅಡ್ಡೂರು ಶ್ರೀನಿವಾಸಲು ತಿಳಿಸಿದ್ದಾರೆ. ಜನವರಿ 30ರಂದು nalvar ಗ್ರಾಮದ korisiddeshwara ಜಾತ್ರೆಯಲ್ಲಿ ನಿಲ್ಲಿಸಿದ್ದ ಕಾರು ಕಳ್ಳತನವಾಗಿರುವ ಬಗ್ಗೆ ವಾಡಿ police ಠಾಣೆಯಲ್ಲಿ ದೂರು ದಾಖಲಿಸಲಾಗಿತ್ತು. ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾದ ಹೆಚ್ಚುವರಿ SP Mahesha Meghannavar, DYSP Shankaragouda V Patil, CPI Chandrashekhara Tigadi, Wadi PSI Tirumalesha, ಸಿಬ್ಬಂದಿ ರಮಣಯ್ಯ, ರವೀಂದ್ರ, ಆರೀಫ್, ರಮೇಶ, ಬಲರಾಮ ಅವರನ್ನು ಅಭಿನಂದಿಸಿ ಪ್ರಶಂಸೆ ಪತ್ರಗಳನ್ನು ನೀಡಲಾಗಿದೆ.
ಈಗ ಬಂದು ಈಗ ಮಾತಾಡತ್ತ ನೋಡಿ. ಹಾಂ, ಚಾವಿ ತಗೋ. ಚಾವಿ ಹ್ಯಾಂಡ್.
ಸರ್, ಒಂದು ಸ್ವಲ್ಪ ಈ ಕಡೆ. ಸರ್, ಒಂದು ಸ್ವಲ್ಪ ಈ ಕಡೆ ಬರ್ರಿ.
ಸರ್, ಈ ಕಡೆ ಸ್ವಲ್ಪ ಸೈಡ್.
ಇನ್ನೊಂದು ಸ್ವಲ್ಪ.
ನೀವು ಎಲ್ಲಿ ನಿಲ್ಸ್ಕೊಳ್ಳಿ ಅಂದ್ರೆ ಅಲ್ಲಿ
ಕರೆಕ್ಟ್ ಬರುತ್ತೆ ಇನ್ನೊಂದು
ಅಲ್ಲಿ ಕೊಟ್ಬಿಟ್ರೆ ಹೊಸ car ಇಲ್ಲಿ ಕೊಟ್ಟಾಗ.
ಸ್ವಲ್ಪ ಈ ಕಡೆ.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಇನ್ನ ಹಿಂದೆ ಬರ್ರಿ.
ಓಕೆ.
ಅಣ್ಣ, ಈ ಕಡೆ ಬರ್ರಿ. ನೀವು ಎದುರೇ ಬಂದಿರಲ್ಲ.
Okay sir.
ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ.
ಹಿಂದಕ್ಕೆ ಬರ್ರಿ ಒಂದು ಅರ್ಧ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಸರ್, ಒಂದ್ ಸೆಕೆಂಡ್. ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ.
ತಡಿ, ತಡಿ, ತಡಿ.
ನೀವು ಕೊಡ್ತಾ ನಿಂತು.
ಅಲ್ಲ, ನಮ್ಗೆ ಇಷ್ಟು ಮಂದಿ ಯಾರು ಬರಂಗಿಲ್ಲ ಅದಕ್ಕೆ.
ಹಾಂ, ಓಕೆ ಓಕೆ.
ಸರ್.
ಬರ್ರಿ.
ಸರ್.